ನಿಮ್ಮ ಬಿಸ್ನೆಸ್ ಯಾವುದೇ ಇರಲಿ, ಅದನ್ನು ಪ್ರಚಾರ ಮಾಡಬೇಕಾದ್ರೆ ಸುಮನ್ ಟಿವಿಯಿಂದಲೇ ಸಾಧ್ಯ. ಕೂಡಲೇ ಸಂಪರ್ಕಿಸಿ.
ಆತ್ಮೀಯ ವೀಕ್ಷಕರೇ, welcome to SumanTV. Dharmasthala ದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಳೆದ ಹಲವಾರು ದಿನಗಳಿಂದ SIT ತಂಡದಿಂದ ಉತ್ಖನನ ಕಾರ್ಯ ಭರದಿಂದ ಸಾಗಿದ್ದು ಈ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ಸದ್ಯದವರೆಗೂ ಭೀಮನೆಂಬ ಅನಾಮಿಕ ವ್ಯಕ್ತಿ ಗುರುತಿಸಿದ 13 ಪಾಯಿಂಟ್ಗಳಲ್ಲಿ 1ರಿಂದ 10 ಪಾಯಿಂಟ್ಗಳವರೆಗೂ ಉತ್ಖನನ ಕಾರ್ಯ ಮಾಡಲಾಗಿದೆ. 6ನೇ ಪಾಯಿಂಟಿನಲ್ಲಿ ಒಂದೆರಡು ತಲೆ ಬುರುಡೆ, 12 ಮಾನವನ ದೇಹದ ಮೂಳೆಗಳು ಪತ್ತೆಯಾಗಿವೆ. ಇದು ಬಿಟ್ಟರೆ ಆಗಸ್ಟ್ 4ನೇ ತಾರೀಕು ಆತ ಗುರುತಿಸಿದ 11ನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆಸಲು SIT ತಂಡದವರು ಭೀಮನನ್ನ ಕರೆದುಕೊಂಡು ಹೋಗಿದ್ದಾರೆ. ಈ 11ನೇ ಪಾಯಿಂಟ್ ಇರುವುದು Dharmasthala ದ ಬಂಗ್ಲೋಗುಡ್ಡ ಎಂಬ ಭಾಗದಲ್ಲಿ. ಸದ್ಯ ಆಶ್ಚರ್ಯಕರ ಬೆಳವಣಿಗೆ ನಡೆದು 11ನೇ ಪಾಯಿಂಟಿನಲ್ಲಿ ಗುರುತಿಸಿದ ಕಡೆ ಉತ್ಖನನ ಮಾಡುವುದನ್ನು ಬಿಟ್ಟು ಭೀಮಾ SIT ತಂಡವನ್ನು ಕರೆದುಕೊಂಡು ಬಂಗ್ಲೋಗುಡ್ಡದ ಮೇಲ್ಭಾಗಕ್ಕೆ ಕರೆದುಕೊಂಡು ಹೋಗಿದ್ದಾನೆ ಭೀಮಾ. ಇದರಿಂದ ಎಲ್ಲರಿಗೂ ಕುತೂಹಲ, ಕಾತುರ ಅನ್ನೋದು ತಾರಕಕ್ಕೇರಿದೆ. ಆದರೆ ಇದೇ ಸಮಯದಲ್ಲಿ ಭೀಮಾ ತನ್ನ ನಿರ್ಧಾರಗಳನ್ನು ಬದಲಿಸುತ್ತಿರುವ ಬಗ್ಗೆ ಜನರಲ್ಲಿ ಸಂಶಯ ಮೂಡುತ್ತಿರುವುದಂತೂ ಸತ್ಯ. ತನ್ನ ದೂರಿನಲ್ಲಿ ಭೀಮಾ ತಾನು ಹೆಣಗಳನ್ನು ಹೂತಿಟ್ಟ ಸ್ಥಳಗಳು ತನಗೆ ಪರಿಪೂರ್ಣವಾಗಿ ನೆನಪಿನಲ್ಲಿವೆ ಎಂದು, ತಾನು ಎಲ್ಲಾ ಸ್ಥಳಗಳನ್ನು ತೋರಿಸಿ ಅಲ್ಲಿನ ದೇಹಗಳನ್ನು ಹೊರಗೆ ತೆಗೆದುಕೊಂಡು ಕೊಡುತ್ತೇನೆ ಎಂದು ಕೂಡ ಹೇಳಿದ್ದ. ಇದರಿಂದ ಭೀಮನ ಕಡೆಯ ವಕೀಲರಾದ ಧನಂಜಯರವರು ಅನಾಮಿಕನಿಗೆ ಫೋಟೋಜೆನಿಕ್ ಮೆಮೊರಿ ಪವರ್ ಇದೆ ಎಂದು ಕೂಡ ಹಲವು ಕಡೆ ಹೇಳಿಕೊಂಡಿದ್ದರು. ಆದರೆ ಈಗ ಭೀಮಾ ನಡೆದುಕೊಳ್ಳುತ್ತಿರುವ ರೀತಿ ನೋಡಿ ಹಾಗೂ 1ರಿಂದ 10 ಪಾಯಿಂಟ್ಗಳಲ್ಲಿ ಏನೂ ಸಿಗದಿರುವುದರ ಬಗ್ಗೆ ಜನ ನಾನಾ ರೀತಿ ಸಂಶಯ ಪಡುತ್ತಿದ್ದಾರೆ. ಸದ್ಯದ ಮಾಹಿತಿಯ ಪ್ರಕಾರ ಭೀಮಾ ತೋರಿಸಿದ ಹೊಸ 11ನೇ ಪಾಯಿಂಟ್ನಲ್ಲಿ ಒಂದಷ್ಟು ಮಾನವ ದೇಹದ ಮೂಳೆಗಳು ಸಿಕ್ಕಿವೆ. ಆದರೆ ಆತ ಜಾಗ ಬದಲಿಸಿದ್ದರಿಂದ ಹಲವು ಸಂಶಯಗಳು ಮೂಡಿವೆ. ಇದೇ ವೇಳೆ ಭೀಮನ ಪರ ವಕೀಲರು ಭೀಮನಿಗೆ ಹೆಣ ಹೂತಿಟ್ಟ ಸ್ಥಳಗಳು ಗುರುತಿಸಲು ಭೌಗೋಳಿಕ ಬದಲಾವಣೆಗಳಿಂದ ಆಗುತ್ತಿಲ್ಲ, ಅದಕ್ಕಾಗಿ GPRನಂತಹ ಆಧುನಿಕ ರಾಡಾರ್ಗಳನ್ನು ಬಳಸಬೇಕೆಂದು SIT ತಂಡಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ ಎಂಬ ಮಾಹಿತಿಯೂ ಬಂದಿದೆ. ಇನ್ನು ಈ ಭೀಮಾ ಎಂಬ ಅನಾಮಿಕ ಸದ್ಯದ ಮಟ್ಟಿಗೆ ರಾಜ್ಯದ ಹಾಟ್ ಟಾಪಿಕ್ ಆಗಿಬಿಟ್ಟಿದ್ದಾನೆ. ಅಂತರ್ಜಾಲದಲ್ಲಿ ಈತನ ಕುರಿತಾಗಿ ಪರ ವಿರೋಧ ಚರ್ಚೆಗಳು ಮುಗಿಲು ಮುಟ್ಟಿವೆ. 12 ವರ್ಷಗಳ ನಂತರ ಪಶ್ಚಾತ್ತಾಪಕ್ಕಾಗಿ ಬಂದು ಶರಣಾದೆ ಎಂದು ಹೇಳಿಕೊಂಡಿದ್ದರ ಹಿಂದಿನ ಮರ್ಮದ ಬಗ್ಗೆ ಮೊದಲಿಗೆ ಆತ ತಲೆ ಬುರುಡೆ ತಾನೇ ಹೊರಗೆ ತೆಗೆದು ಅದನ್ನು ವಿಡಿಯೋ ಚಿತ್ರೀಕರಿಸಿ ಆ ವಿಡಿಯೋವನ್ನ ತನ್ನ ಸಾಕ್ಷಿಯಾಗಿ ಕೋರ್ಟಿಗೆ ಕೊಟ್ಟಿದ್ದು ಹೇಗೆ ಎಂದು ಹತ್ತು ಹಲವು ವಿಚಾರಗಳಿಂದ ಆತನ ಬಗ್ಗೆ ಊಹಾಪೋಹಗಳು ಮನೆ ಮಾಡಿಕೊಂಡಿವೆ ರಾಜ್ಯದಲ್ಲಿ. ಇದೀಗ ಬೆಳ್ತಂಗಡಿಯಲ್ಲಿ SIT ಕಚೇರಿಗೆ ಜಯಂತ್ ಎಂಬ ವ್ಯಕ್ತಿ ಹಾಜರಾಗಿ ತಾನೊಬ್ಬ ಸಾಮಾಜಿಕ ಹೋರಾಟಗಾರ, 12 ವರ್ಷಗಳ ಹಿಂದೆ ಒಂದು ಹೆಣ್ಣು ಮಗುವಿನ ಶವವನ್ನು ಯಾವುದೇ ಸರ್ಕಾರಿ ವಿಧಿವಿಧಾನಗಳನ್ನು ಮಾಡದೆ ನೇರವಾಗಿ ಹೂಳಲಾಗಿತ್ತು. ಹೂಳುವಾಗ ನಾನು ಖುದ್ದು ಆ ದೃಶ್ಯವನ್ನು ನೋಡಿದ್ದೇನೆ ಎಂದು ದೂರು ನೀಡಿದ್ದಾನೆ.
ಈ ಎಲ್ಲ ಬೆಳವಣಿಗೆಗಳನ್ನು ನೋಡುತ್ತಿದ್ದರೆ ಇದೆಲ್ಲವೂ ನಿಜವೋ ಸುಳ್ಳೋ, ನಿಜಕ್ಕೂ ಶ್ರೀ ಕ್ಷೇತ್ರವಾದ Dharmasthala ದ ಮೇಲೆ ಕೆಸರೆರಚುವ ಹುನ್ನಾರವೋ ಅಥವಾ ನಿಜವಾಗ್ಲೂ ಅಪರಾಧ ಕೃತ್ಯಗಳು ನಡೆದಿವೆಯೇ ಎಂಬುದು ಯಕ್ಷ ಪ್ರಶ್ನೆಯಾಗಿಬಿಟ್ಟಿದೆ. ಏನೇ ಆಗಲಿ, ಸದ್ಯ ಈ ಎಲ್ಲ ಕುತೂಹಲ ಮತ್ತು ಕೌತುಕಕ್ಕೆ ತೆರೆ ಎಳೆಯಬೇಕಾದ್ದು ಮಾತ್ರ SIT ತಂಡವೇ. ಈ ಎಲ್ಲ ವಿಚಾರಗಳನ್ನು ಕುಲಂಕುಷವಾಗಿ ಪರಿಶೀಲಿಸಿ ಅಳೆದು ತೂಗಿ ತಮ್ಮ ವರದಿಯನ್ನು ನೀಡಬೇಕಿದೆ. ಆ ನಂತರವೇ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯ ಮತ್ತು ಚರ್ಚಾರ್ಹ ಅನ್ನೋದು ಅಭಿಪ್ರಾಯ. SIT ತಂಡಕ್ಕೆ ಸುಖಾಸುಮ್ಮನೆ ಅವರ ಮೂಗಿನ ನೇರಕ್ಕೆ ಇಷ್ಟ ಬಂದ ಹಾಗೆ ವರದಿ ಕೊಡಲು ಬರುವುದಿಲ್ಲ. ಕಾರಣ, ವರದಿ ಕೊಟ್ಟ ನಂತರ ಪೂರ್ತಿ ತನಿಖೆಗೆ SIT ತಂಡದ್ದೇ ಪೂರ್ಣ ಜವಾಬ್ದಾರಿ ಮತ್ತು ಉತ್ತರದಾಯಿತ್ವ ಕೂಡ. ಸೊ ಕೋರ್ಟಿನಿಂದಿಡಿದು ಪ್ರತಿಯೊಂದು ಇಲಾಖೆಗೂ ಉತ್ತರಿಸಲೇಬೇಕು, ಉತ್ತರಿಸಿ ತೀರಲೇಬೇಕು. ಹಾಗಾಗಿ SIT ತಂಡದಿಂದ ವರದಿ ಬರುವವರೆಗೂ ಈ ಪ್ರಕರಣದ ಬಗ್ಗೆ ಯಾವುದೇ ಅನಾವಶ್ಯಕ ಚರ್ಚೆಗಳು ಮಾಡದೇ ಇರೋದು ಒಳ್ಳೆಯದು. ಇದಕ್ಕೆ ನಿಮ್ಮ ಅಭಿಪ್ರಾಯಗಳೇನು ಅನ್ನೋದನ್ನು ಕಾಮೆಂಟಿನ ಮೂಲಕ ತಿಳಿಸಿ. ವಂದನೆಗಳೊಂದಿಗೆ SumanTV.